ಸಿಟಿ ರವಿ ಅವರು ಮಂತ್ರಿ ಆಗಿರೋರು, ಇದೆಲ್ಲ ಕಾನೂನು ತಿಳ್ಕೊಳ್ಬೇಕು.
ಬರ್ತೀವಿ.
ಏನಾರು ಮಾತಾಡ್ಬೇಕಾದ್ರೆ ತಿಳ್ಕೊಂಡ್ ಮಾತಾಡ್ಬೇಕು. ಹಜ್ ಕಮಿಟಿ ಅಂತ ಸೆಂಟ್ರಲ್ ಗೌರ್ಮೆಂಟ್, ಅಲ್ಲಿ ಪ್ರಶ್ನೆ ಯಾರು ಕೊಡ್ಬೇಕು? ಸಿ ಟಿ ರವಿ ಅವರು ಮೊದ್ಲೇ ತಿಳ್ಕೊಳಂಗಿಲ್ಲ. ಪ್ರಧಾನ ಮಂತ್ರಿ ಮೋದಿಜಿ ಅವ್ರದ್ದು ತಿಳ್ಕೊಳಂಗಿಲ್ಲ. ಬಜೆಟ್ ಟೈಮ್ ಅಲ್ಲಿ ಪ್ರತಿ ಸಲ ಮಾನ್ಯ ಮುಖ್ಯಮಂತ್ರಿ ಭೇಟಿ ಮಾಡೋದು ಇದು ಸಹಜ. ಯಾವ್ದನ ಇದ್ದಿರ್ಲಿ, ಪ್ರತಿ ಸಲ ಬಜೆಟ್ಗೆ ನಾವೇನ್ ಮಾಡ್ತೀವಿ, ನಮ್ಗೆ ಅನುದಾನ ಹೆಚ್ಚಾಗಿ ಕೊಡಿ ಅಂತ ಹೇಳ್ತೀವಿ. ಕೊಡೋದು ಬಿಡೋದು ಯಾರು? ಮನೆ ಮುಖ್ಯಮಂತ್ರಿ. ಏನಾಗಿದೆ, ನಾವು ಟೋಟಲ್ ಆನ್ ಗೋಯಿಂಗ್ ವರ್ಕ್
ಬಿಡ ಮೇಡಮ್, ಬರ್ತೀನಿ ಬಿಡು. ಏ ಎಲ್ ಸಿ ಬೇಡ, ಕೊಡ್ತೀನಿ ಕೊಡ್ತೀನಿ ಬಿಡು.
ಹೊಸ ಆನ್ ಗೋಯಿಂಗ್ ಒಂಬತ್ತು ಲಕ್ಷ ಆನ್ ಗೋಯಿಂಗ್ ನಡೀತಾ ಇದೆ.
ಅವ್ರ ಅಡ್ಡ ಬರ್ತಾರೆ.
ಹೋದ್ ಕ್ಯಾಬಿನೆಟ್ ಅಲ್ಲಿ ಮೂರು ಕೋಟಿ ರೂಪಾಯಿ ಆನ್ ಗೋಯಿಂಗ್ ಕಂಪ್ಲೀಟ್ ಮನೆಗಳು ಕಂಪ್ಲೀಟ್ ಮಾಡಿ ಅಂತ ಮುಖ್ಯಮಂತ್ರಿಗಳು ಕೊಟ್ಟಿದ್ರು. ಹೊಸ ಮನೆ ಕೊಟ್ಟಿರ್ಲಿಲ್ಲ. ಈ ವರ್ಷ ನಾನು ಹೊಸ ಮನೆ ಕೇಳ್ತಾ ಇದ್ದೀನಿ. ಹೊಸ ಮನೆ ಏನಾಗಿದೆ, ಒಂದು ಒಂದ್ ಮನೆ ಕಟ್ಟಬೇಕಾದ್ರೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಕೊಟ್ಟಿದ್ದಾರೆ. ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೂ ಸಾಲಲ್ಲ. ಹಾಗಾಗಿ ನಾನೇನ್ ಮಾನ್ಯ ಮುಖ್ಯಮಂತ್ರಿಗಳು ಬೇಡಿಕೆ ಅಂದ್ರೆ, ಈ ಒಂದ್ ಲಕ್ಷ ಕೊಡೋದು ಮೂರ್ ಲಕ್ಷ ಕೊಡ್ತೀವಿ. ನಮ್ ಟಾರ್ಗೆಟ್ ಪ್ರತಿ ವರ್ಷ ಆ, ಮೂರ್ ಲಕ್ಷ ಕೊಡ್ತಾರೆ. ಅದ್ ಬೇಕಾದ್ರೆ ಒಂದೂವರೆ ಒಂದೂವರೆ ಕೊಡು, ಒಂದೂವರೆ ಲಕ್ಷ ಮನೆ ಕೊಡಿ, ಮೂರು ಮೂರು ಲಕ್ಷ ಮನೆ ಅಂತ ಮಾನ್ಯ ಮುಖ್ಯಮಂತ್ರಿಗೆ ಕೇಳ್ಬೇಕು.
ಸರ್, ಹಜ್ ಸಬ್ಸಿಡಿಯನ್ನ ಕ್ಯಾನ್ಸಲ್ ಮಾಡಿ ಅಂತ ಸಿ ಟಿ ರವಿ ಅವರು ಹೇಳಿದ್ದಾರೆ ಸರ್.
ಇಲ್ಲ, ಸಬ್ಸಿಡಿ ಯಾವ್ದು ಇಲ್ಲಮ್ಮ, ಫುಲ್ ದುಡ್ಡು ಕಟ್ತಾರೆ.
ಅವ್ರು ಹೇಳ್ತಿರೋದು.
ಈಗ ಕೇಳಮ್ಮ, ಸಬ್ಸಿಡಿ ಇಲ್ಲ ಅಂದ್ರೆ ಹೆಂಗೆ? ಈಗ ಎಲ್ಲ ಏನ್ ಮಾಡ್ತಾರೆ, ಹಜ್ ಕಮಿಟಿಯಿಂದ ಈಗ ಮೂರ್ ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ತಗೊಂತಾರೆ, ಪ್ರೈವೇಟ್ ಅವರು ಐದ್ ಲಕ್ಷ ತಗೊಂತಾರೆ, ಕರೆಕ್ಟಾ? ಮೂರ್ ಲಕ್ಷ ಅದ್ರಲ್ಲಿ ಯಾವ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಲಿ ರಾಜ್ಯ ಸರ್ಕಾರ ಇರ್ಲಿ, ನಮ್ಗೆ ಯಾವ ಸಬ್ಸಿಡಿನೂ ಇಲ್ಲ, ಬರೇ ವ್ಯವಸ್ಥೆ.
ಎಲ್ಲರೂ
ಈಗ ಹಜ್ ಕಮಿಟಿಯಿಂದ ಯಾರು ಹೋಗ್ತಾರೆ ಅವ್ರಿಗೆ ಒಂದ್ ಕಡೆ ಕೂರಿಸಿ ನಾವು ಹಜ್ ಕ್ಯಾಂಪ್ ಅಲ್ಲಿ ಕಾರ್ಯಕ್ರಮ ಮಾಡಿ ಕಳಿಸ್ತೀವಿಲ್ಲ, ಅದೇ ಸಬ್ಸಿಡಿ ಯಾವ್ದಲ್ಲೂ ಇಲ್ಲ. ನಿಮ್ಮ ಇವರು ಸಿ ಟಿ ರವಿ ಅವರು ಮಂತ್ರಿ ಆಗಿರೋರು, ಇದೆಲ್ಲ ಕಾನೂನು ತಿಳ್ಕೊಳ್ಬೇಕು.
ಬರ್ತೀವಿ.
ಏನಾರು ಮಾತಾಡ್ಬೇಕಾದ್ರೆ ತಿಳ್ಕೊಂಡ್ ಮಾತಾಡ್ಬೇಕು. ಇಡೀ ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲ, ಕರ್ನಾಟಕದಲ್ಲಿ ಯಾವ ಸ್ಟೇಟ್ ಅಲ್ಲೂ ಸಬ್ಸಿಡಿ ಇಲ್ಲ. ಬರೇ ಯಾರು ಹಜ್ ಕಮಿಟಿಯಿಂದ ಹೋಗ್ತಾರೆ, ನಾವು ಅಪ್ಲಿಕೇಶನ್ ಹಾಕಿ ಸೆಂಟ್ರಲ್ ಗೌರ್ಮೆಂಟ್ ಏನ್ ಮಾಡ್ತಾರೆ, ಅವ್ರು ಟಾರ್ಗೆಟ್ ಕೊಡ್ತಾರೆ, ಎಲ್ಲಾ ಸ್ಟೇಟ್ಗೆ ಟಾರ್ಗೆಟ್ ಕೊಡ್ತಾರೆ. ಹೋದ್ ಸತಿ ನಮ್ಗೆ ಹನ್ನೆರಡು ಸಾವಿರ ಟಾರ್ಗೆಟ್ ಕೊಟ್ಟಿದ್ರು, ಈ ಬಾರಿ ಹತ್ತು ಹತ್ತು ಸಾವಿರ ಹತ್ತು ಹತ್ತು ಸಾವಿರ ಜನಕ್ಕೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಅವ್ರಿಗೆ ಏನ್ ಮಾಡ್ತೀವಿ ನಾವು, ಒಂದ್ ಹಜ್ ಕ್ಯಾಂಪ್ ಅಲ್ಲಿ ಅವ್ರಿಗೆ ವ್ಯವಸ್ಥೆ ಹಾಕಿ ಕರೆದ್ಬಿಟ್ಟು ಇಮಿಗ್ರೇಷನ್ ಗಿಮಿಗ್ರೇಷನ್ ಎಲ್ಲಾ ಇಷ್ಟ್ ಮಾಡ್ ಕಳ್ಸಿವಿಲ್ಲ, ಅದೇ ಸಬ್ಸಿಡಿ.
ಹಾ,
ಬೇರೆ ಸರ್ಕಾರದಿಂದ ಯಾವ ಸಬ್ಸಿಡಿ ಯಾವ ಸ್ಟೇಟ್ಗೂ ಇಲ್ಲ.
ಅಲ್ಲ, ಜನರ ತೆರಿಗೆ ದುಡ್ಡನ್ನ ಕೊಡ್ತಾ ಇದಾರೆ ಅಂತ ಅವ್ರು ಆರೋಪ ಮಾಡ್ತಾರೆ.
ಎಲ್ರಿ ಕೊಡೆ ಕೊಡ್ತಾನೆ ಇಲ್ಲ ಅಂದ್ರೆ ಎಲ್ಲಿ? ಈಗ ಕೇಂದ್ರ ಯಾರ್ದಿದು ಹಜ್ ಕಮಿಟಿ ಅಂತ ಸೆಂಟ್ರಲ್ ಗೌರ್ಮೆಂಟ್, ಅಲ್ಲಿ ಪ್ರಶ್ನೆ ಯಾರು ಕೊಡ್ಬೇಕು? ಸಿ ಟಿ ರವಿ ಅವರು ಮೊದ್ಲೇ ತಿಳ್ಕೊಳಂಗಿಲ್ಲ. ಪ್ರಧಾನ ಮಂತ್ರಿ ಆ ಮೋದಿಜಿ ಅವ್ರದ್ದು ತಿಳ್ಕೊಳಂಗಿಲ್ಲ.
ಹ್ಮ್
ಸೆಂಟ್ರಲ್ ಗೌರ್ಮೆಂಟ್, ನಮ್ ಸ್ಟೇಟ್ ಇಲ್ಲ ಇದು ಹಜ್ ಕಮಿಟಿ. ಹಜ್ ಕಮಿಟಿ ಇರೋದು ಸೆಂಟ್ರಲ್ ಗೌರ್ಮೆಂಟ್. ಅವ್ರು ಏನ್ ಮಾಡ್ತಾರೆ, ನಮ್ಗೆ ಎಲ್ಲಾ ಸ್ಟೇಟ್ಗೆ ಕೋಟಾ ಕೊಡ್ತಾರೆ. ನಮ್ ನಮ್ಗೆ ಈ ಬಾರಿ ಹೋದ್ ಸತಿ ಹನ್ನೆರಡು ಸಾವಿರ ಕೋಟಾ ಕೊಟ್ಟಿದ್ರು, ಈ ಬಾರಿ ಏನೋ ಹನ್ನೊಂದು ಸಾವಿರ ಚಿಲ್ಲರೆ ಕೋಟಾ ಕೊಟ್ಟವ್ರೆ. ಆ ತರ ಎಲ್ಲಾ ಸ್ಟೇಟ್ಗೆ ನೋ ಸಬ್ಸಿಡಿ, ಯಾವ ಸ್ಟೇಟ್ಗೂ ಸಬ್ಸಿಡಿ ಇಲ್ಲ. ಮೊದ್ಲೇ ರವಿ ಅವ್ರಿಗೆ ತಿಳ್ಕೊಳಕಿಲ್ಲ, ಯಾವ್ದಾರ ಮಾತಾಡೋದು ಬರೇ ಇವ್ರು ಅಲ್ಪಸಂಖ್ಯಾತರೇ ಕಾಯ್ತಾ ಇರ್ತಾರೆ. ಈಗ ಅವ್ರ ಏನೀಗ ಅಂದ್ರೆ ಅದ್ ತಿಳ್ಕೊಂಡ್ಬೇಕಾನೆ ಸಬ್ಜೆಕ್ಟ್. ಏನ ಏನಾದ್ರು ನಾನು ಮಾತಾಡ್ಬೇಕಾದ್ರೆ ಸಬ್ಜೆಕ್ಟ್ ತಿಳ್ಕೊಳ್ಬೇಕು. ಅದ್ರಲ್ಲಿ ಸಬ್ಸಿಡಿ ಯಾವ್ದ್ರಲ್ಲಿ ಸಬ್ಸಿಡಿ ಇದೆಯಲ್ಲ ರವಿ ಅವ್ರಿಗೆ ಕೇಳ್ತೀನಿ.
ಯಾವ್ದಾದ್ರು ಸಬ್ಸಿಡಿ ಇದೆ ಹೇಳಿ.
ಹ್ಮ್ ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರೆ.
ಅರೆ ಇಲ್ವೇ ಇಲ್ಲ, ಪ್ರಾವಿಷನ್ ಇಲ್ಲ, ಅದು ಸಬ್ಸಿಡಿ ಯಾವ್ದಲ್ಲೂ ಇಲ್ಲ. ಈಗ ಏನ್ ಈಗ ನೋಡಿ, ಮುಂಚೆ ಹೋಗ್ತಾ ಇದ್ರು ಹಜ್ಜಿಗೆ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಚಾಲು ಆಯ್ತು. ಈಗ ಹೆಂಗ್ ಹೆಂಗ್ ಜಾಸ್ತಿ ರೇಟ್ಗಳು ಜಾಸ್ತಿ ಆಗ್ತದೆ, ರೂಮ್ ರೇಟ್ ಜಾಸ್ತಿ ಆಗ್ತಾ ಇದೆ, ಫ್ಲೈಟ್ ಚಾರ್ಜಸ್ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಈಗ ಮೂರ್ ಲಕ್ಷ ತೊಂಬತ್ತು ಸಾವಿರ ಬಂದಿದೆ. ಈಗ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೋಗೋರು ಪಾಪ ಹಜ್ಜಿಗೆ ಯಾತ್ರೆಗೆ. ಈಗ ಬರ್ತಾ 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 ಪ್ರತಿ ವರ್ಷ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಜಾಸ್ತಿನೇ ಆಗ್ತದೆ. ಕಾರಣ ಅಂತಂದ್ರೆ ಪ್ರತಿ ಸಲ ರೂಮ್ ರೆಂಟ್ ಜಾಸ್ತಿ ಆಗ್ತದೆ, ಏರ್ ಫ್ಲೈಟ್ ಜಾಸ್ತಿ ಆಗ್ತದೆ, ಆ ಕಾರಣಕ್ಕೆ ಜಾಸ್ತಿ ಆಗಿ ಕೊಟ್ಕೊಂಡು ಹೋಗ್ತಾ ಇದೆ. ಸಬ್ಸಿಡಿ ಯಾವ ಸ್ಟೇಟ್, ನಮ್ ಸ್ಟೇಟ್ಗಿಲ್ಲ, ಯಾವ ಸ್ಟೇಟ್ಗೂ ಇಲ್ಲ, ಯಾವ ಸ್ಟೇಟ್.
ಸರ್, ಈಗ ಮೊನ್ನೆ ಸಿಎಂ ಕೂಡ ಭೇಟಿಯಾಗಿದೆ ತಮ್ಮ ಸಮುದಾಯದವರೆಲ್ಲ.
ಸರಿ, ಆಯ್ತು.
ಬಜೆಟ್ ಅಲ್ಲಿ ಏನು ಏನಾದ್ರು ಸ್ಪೆಷಲ್ ಸ್ಕೀಮ್ಸ್ ಏನಾದ್ರು ಕೇಳಿದ್ರೆ
ಈಗ ಪ್ರತಿ ಸಲ ಬಜೆಟ್ ಟೈಮ್ ಬಜೆಟ್ ಟೈಮ್ ಅಲ್ಲಿ ಪ್ರತಿ ಸಲ ಮನೆ ಮುಖ್ಯಮಂತ್ರಿ ಭೇಟಿ ಮಾಡೋದು ಇದು ಅದು ಸಹಜ. ಅದು ಯಾವ್ದನ ಇದಿರ್ಲಿ, ಪ್ರತಿ ಸಲ ಬಜೆಟ್ಗೆ ನಾವೇನ್ ಮಾಡ್ತೀವಿ, ನಮ್ಗೆ ಅನುದಾನ ಹೆಚ್ಚಾಗಿ ಕೊಡಿ ಅಂತ ಹೇಳ್ತೀವಿ ನಾವು. ಕೊಡೋದು ಬಿಡೋದು ಯಾರು? ಮನೆ ಮುಖ್ಯಮಂತ್ರಿ ತೀರ್ಮಾನ ತಗೊಂಡ್ಬೇಕಾಗ.
ಅಲ್ಲ, ಈ ಕಾಂಟ್ರಾಕ್ಟರ್ ರಿಸರ್ವೇಶನ್ ಬಜೆಟ್ ನಲ್ಲಿ ಸೇರಿಸಿ ಅಂತ ರಿಕ್ವೆಸ್ಟ್ ಆಗಿದೆ, ಫೋರ್ ಪರ್ಸೆಂಟ್ ರಿಸರ್ವೇಶನ್
ನೀ ಕೇಳಿದ್ರಿ ಸರ್, ಹಿಂಗಾರೆ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟ್ ಗುತ್ತಿಗೆ ಬೇಕು ಅಂತ ಕೇಳಿದ್ರಿ.
ಯಾವುದು
ಹಿಂದೆ ಕೂಡ ರಿಕ್ವೆಸ್ಟ್ ಕೂಡ ಕೊಟ್ಟಿದ್ದೆ.
ನಾಲ್ಕು ಪರ್ಸೆಂಟ್ ಮುಸ್ಲಿಂ ಸಮುದಾಯಕ್ಕೆ.
ಅದಲ್ಲಿ ಬಜೆಟ್ ಅಲ್ಲಿ ಇಲ್ಲ.
ಅದೇ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.